ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟಾಗೆ ಸಾಮಾನ್ಯ ವಿಜ್ಞಾನದ ಒಂದು ಭಾಗವಾದಂಥ ಬಯೋಲಾಜಿ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ ಸಾವಿರ ಪ್ರಶ್ನೆಗಳ ಸಾವಿರ ಪ್ರಶ್ನೋತ್ತರಗಳ ಸರಣಿನ ಬಿಡಿಸ್ತಾ ಹೋಗೋಣ. ಸಾವಿರ ಪ್ರಶ್ನೆಗಳಿಗೆ ಅದ ಸರಿಯ ಉತ್ತರಗಳು ಮತ್ತು ಅಲ್ಲಿರುವಂಥ ನಾಲ್ಕು ಆಪ್ಷನ್ಸ್ಗಳಿಗೆ ಆಪ್ಷನ್ಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಗಳು ಇವೆಲ್ಲದನ್ನು ಸಹ ನಾವೀಗ ಬಿಡಿಸ್ಕೊಳ್ತಾ ಹೋಗೋಣ. ಈ ವಿಡಿಯೋದಲ್ಲಿ ಎಷ್ಟಾಗುತ್ತೋ ಅಷ್ಟು ಬಿಡಿಸೋಣ. ಮುಂದಿನ ಭಾಗದಲ್ಲಿ ಎಲ್ಲ ಪ್ರತಿಯೊಂದನ್ನು ಒಂದೊಂದು ಕ್ಲಾಸಲ್ಲಿ ಬಿಡಿಸ್ತಾ ಹೋಗೋಣ ಬನ್ನಿ. ನೋಡಿ, ಮೊದಲನೇ ಪ್ರಶ್ನೆ, ಮನುಷ್ಯ ದೇಹದಲ್ಲಿ ಕೊಬ್ಬು ಯಾವ ಭಾಗದಲ್ಲಿ ಸಂಗ್ರಹ ಆಗುತ್ತೆ ಅಂತ. ಮನುಷ್ಯನ ದೇಹದಲ್ಲಿ ಕೊಬ್ಬು ಸ್ನಾಯು ಅಂಗಾಂಶ, ಜೋಡಣಾ ಅಂಗಾಂಶ, ಎಪಿಥಿಲಿಯನ್ ಅಂಗಾಂಶ, ಅಡಿಪೋಸ್ ಅಂಗಾಂಶ ಅಂತ ಇದೆ. ಇದರಲ್ಲಿ ಮನುಷ್ಯನ ದೇಹದಲ್ಲಿ ಯಾವ ಭಾಗದಲ್ಲಿ ಯಾವ ಒಂದು ಅಂಗಾಂಶದಲ್ಲಿ ಕೊಬ್ಬು ಸಂಗ್ರಹಣೆ ಆಗುತ್ತೆ ಅಂತಂದರೆ ಅಡಿಪೋಸ್ ಅಂಗಾಂಶದಲ್ಲಿ ಸಂಗ್ರಹಣೆ ಆಗುತ್ತೆ. ಅಡಿಪೋಸ್ ಅಂಗಾಂಶನ ಬೊಜ್ಜು ಅಂಗಾಂಶ ಅಂತಲೂ ಕರೀತಾರೆ. ಯಾಕಂದರೆ ಇದು ಚರ್ಮದ ಕೆಳಗೆ ಏನು ಚರ್ಮದ ಕೆಳಗೆ ಕೊಬ್ಬನ್ನು ಸಂಗ್ರಹಣೆ ಮಾಡಿಕೊಳ್ಳುತ್ತೆ. ಈ ಕೊಬ್ಬು ದೇಹಕ್ಕೆ ಪುಷ್ಟಿ ಕೊಡುತ್ತೆ ಮತ್ತು ಆಘಾತಗಳಿಂದ ರಕ್ಷಣೆಯನ್ನು ಕೊಡುತ್ತೆ ಈ ಒಂದು ಕೊಬ್ಬು. ಇದು ಅಡಿಪೋಸ್ ಅಂಗಾಂಶದ ಒಂದು ಕಾರ್ಯ. ಇನ್ನು ಸ್ನಾಯು ಅಂಗಾಂಶ ಅಂತಂದರೆ ಮನುಷ್ಯನ ಇಚ್ಛೆಗೆ ಅನುಸಾರವಾಗಿ ಕೆಲಸ ಮಾಡುವಂಥದ್ದು. ಮನುಷ್ಯನ ಇಚ್ಛೆಗೆ ಅನುಸಾರವಾಗಿ ಕೆಲಸ ಮಾಡುತ್ತೆ. ಮೂಳೆಗಳಿಗೆ ಸಂಪರ್ಕ ಹೊಂದಿರುತ್ತೆ ಇದು ಸ್ನಾಯು ಅಂಗಾಂಶ. ಜೋಡಣಾ ಅಂಗಾಂಶ ಅಂದರೆ ಸಂಯೋಜಕ ಅಂಗಾಂಶ ಅಂತಾರೆ. ಸಂಯೋಜಕ ಅಂಗಾಂಶ ಅಂಗಾಂಶಗಳನ್ನು ಬಂಧಿಸುವಂಥ ಅಂಗಾಂಶ ಸಂಯೋಜಕ ಅಂಗಾಂಶ. ಎಪಿಥಿಲಿಯನ್ ನೋಡಿ, ಇದನ್ನು ಅನುಲೇಪಕ ಅಂಗಾಂಶ. ಎಪಿಥಿಲಿಯನ್ ಅಂದರೆ ಅನುಲೇಪಕ ಅಂಗಾಂಶ ಒಳಚರ್ಮ ಮತ್ತು ಒಳ ಅಂಗಗಳ ಮೇಲೆ ಇದನ್ನು ನಾವು ಕಾಣ್ಬೋದು. ನೆಕ್ಸ್ಟ್ ಪ್ರಶ್ನೆ ನೋಡಿ. ನೆಕ್ಸ್ಟ್, ಜೀವಕೋಶದಲ್ಲಿನ ಬೀಜಕೇಂದ್ರದ ಹೊರತಾಗಿ ಯಾವುದು ಡಿ ಎನ್ ಎನ ಹೊಂದಿದೆ? ಜೀವಕೋಶದಲ್ಲಿ ಕೇವಲ ಬೀಜಕೇಂದ್ರ ಮಾತ್ರ ಡಿ ಎನ್ ಎನ ಹೊಂದಿಲ್ಲ, ಅದ್ರ ಜೊತೆಗೆ ಇನ್ನೊಂದು ಡಿ ಜೀವಕೋಶ ಡಿ ಎನ್ ಎನ ಹೊಂದಿದೆ. ಯಾವುದು ಅಂದರೆ ರಸದಾನಿಗಳು, ಗಾಲ್ಗಿ ಸಂಕೀರ್ಣನೋ, ಲೈಸೋಸೋಮು, ಮೈಟ್ರೋಕಾಂಡ್ರಿಯನೋ ಅಂತ. ನೋಡಿ, ರಸದಾನಿಗಳನ್ನು ನಾವು ಸಂಗ್ರಹಣಾ ಕೊಠಡಿ ಅಂತೀವಿ. ಯಾಕಂದರೆ ಇದು ನೀರು ಮತ್ತು ತ್ಯಾಜ್ಯಗಳನ್ನು ಸಂಗ್ರಹಣೆ ಮಾಡಿಕೊಂಡಿರುತ್ತೆ. ಹಾಗಾಗಿ ರಸದಾನಿಗಳನ್ನು ಸಂಗ್ರಹಣಾ ಕೊಠಡಿ ಅಂತ ಕರಿತೀವಿ. ಗಾಲ್ಗಿ ಸಂಕೀರ್ಣ ಅಂದರೆ ರಾಸಾಯನಿಕಗಳ ಕಾರ್ಖಾನೆ ಅಂತ ಕರಿತೀವಿ. ರಾಸಾಯನಿಕಗಳನ್ನು ಸ್ರವಿಸೋದ್ರಿಂದ ರಾಸಾಯನಿಕಗಳ ಕಾರ್ಖಾನೆ ಅಂತ ಗಾಲ್ಗಿ ಸಂಕೀರ್ಣನ ಕರಿತೀವಿ. ಇನ್ನು ಲೈಸೋಸೋಮು ಆತ್ಮಹತ್ಯಾ ಸಂಚಿ. ಇವೆಲ್ಲ ಬಹಳ ಮುಖ್ಯ, ಪರೀಕ್ಷೆಗಳಲ್ಲೆಲ್ಲ ಕೇಳ್ತಾರೆ. ಸಂಗ್ರಹಣಾ ಕೊಠಡಿ ಯಾವುದು, ರಾಸಾಯನಿಕ ಕಾರ್ಖಾನೆ ಯಾವುದು, ಆತ್ಮಹತ್ಯಾ ಸಂಚಿ ಅಂತ ಯಾವುದನ್ನು ಕರೀತಾರೆ ಅಂತ. ನೋಡಿ, ಲೈಸೋಸೋಮ್ನ ಆತ್ಮಹತ್ಯಾ ಸಂಚಿ ಅಂತ ಕರೀತಾರೆ. ಯಾಕಂದರೆ ಜೀವಕೋಶದಲ್ಲಿರುವಂಥ ಬೇಡದೇ ಇರುವಂಥ ವಸ್ತುಗಳನ್ನು, ಅನುಪಯುಕ್ತ ವಸ್ತುಗಳನ್ನು ಕರಗಿಸೋದಕ್ಕೋಸ್ಕರ ಲೈಸೋಸೋಮನ್ನು ಆತ್ಮಹತ್ಯಾ ಸಂಚಿ ಅಂತಾರೆ. ಇನ್ನು ಮೈಟ್ರೋಕಾಂಡ್ರಿಯಾ, ಇದು ಶಕ್ತಿ ಉತ್ಪಾದನಾ ಕೇಂದ್ರ. ಮೈಟ್ರೋಕಾಂಡ್ರಿಯಾ ಶಕ್ತಿಯನ್ನು ಉತ್ಪಾದನೆ ಮಾಡುತ್ತೆ.
ಈ ಮೈಟ್ರೋಕಾಂಡ್ರಿಯಾ ಮತ್ತು ಉಸಿರಾಟ ಕ್ರಿಯೆಯನ್ನು ಸಹ ಜರುಗಿಸುತ್ತೆ. ಜೀವಕೋಶದಲ್ಲಿ ಬೀಜ ಕೇಂದ್ರದ ಹೊರತಾಗಿ ಡಿ ಎನ್ ಎನ ಹೊಂದಿರುವಂಥದ್ದು ಸಹ ಮೈಟ್ರೋಕಾಂಡ್ರಿಯನೇ. ಮೈಟ್ರೋಕಾಂಡ್ರಿಯಾ ಡಿ ಎನ್ ಎನ ಹೊಂದಿದೆ. ಬನ್ನಿ ನೆಕ್ಸ್ಟ್ ಕ್ವಶನ್ ನೋಡೋಣ. ನೋಡಿ, ನೆಕ್ಸ್ಟ್ ಪ್ರಶ್ನೆ, ಪ್ರೋಟೀನ್ ಉತ್ಪಾದನೆಯಲ್ಲಿ ಮುಖ್ಯ ಪಾತ್ರ ವಹಿಸುವ ಕಣಾಂಶಗಳು ಲೈಸೋಸೋಮ್, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂಡ್ ರೈ ಮತ್ತು ರೈಬೋಸೋಮ್, ಗಾಲ್ಗಿ ಸಂಕೀರ್ಣ ಮತ್ತು ಮೈಟ್ರೋಕಾಂಡ್ರಿಯಾ, ಲೈಸೋಸೋಮು ಮತ್ತು ಸೆಂಟ್ರೋಸೋಮು. ಈಗ ಲೈಸೋಸೋಮ್ ಬಗ್ಗೆ ನಾನು ಹೇಳಿದೆ, ಇದು ಲೈಸೋಸೋಮು ಆತ್ಮಹತ್ಯೆ ಸಂಚಿ ಅಂತ. ಜೀವಕೋಶದಲ್ಲಿರುವಂಥ ಅನುಪಯುಕ್ತ ವಸ್ತುಗಳನ್ನು ಕರಗಿಸೋದ್ರಿಂದ ಇದಕ್ಕೆ ಆತ್ಮಹತ್ಯೆ ಸಂಚಿ ಅಂತ ಬಂತು. ಎಂಡೋಪ್ಲಾಸ್ಮಿಕ್ ಅಂತಂದರೆ ಇದು ರೈ ಇದರಲ್ಲೂ ಸಹ ರೈಬೋಸೋಮ್ಗಳಿರುತ್ತೆ, ಒರಟಾಗಿರೋದ್ರಿಂದ ಇಲ್ಲೂ ಸಹ ಪ್ರೋಟೀನ್ ಉತ್ಪಾದನೆ ಆಗೋದನ್ನು ನೋಡ್ಬೋದು. ಇಲ್ಲಿ ಪ್ರಶ್ನೆ ಕೇಳಿರೋದು ಅದೇ, ಪ್ರೋಟೀನ್ ಉತ್ಪಾದನೆಯಲ್ಲಿ ಮುಖ್ಯ ಪಾತ್ರ ವಹಿಸೋದು ಅಂತ. ರೈಬೋಸೋಮ್ಗಳು ಸಹ ಪ್ರೋಟೀನ್ಗಳ ಕಾರ್ಖಾನೆ ಅಂತಾರೆ ರೈಬೋಸೋಮ್ಗಳನ್ನು. ರೈಬೋಸೋಮ್ಗಳನ್ನು ಪ್ರೋಟೀನ್ಗಳ ಕಾರ್ಖಾನೆ ಅಂತ ಕರೀತಾರೆ. ಇದ್ರ ಹೊರತಾಗಿ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಕೂಡ ಪ್ರೋಟೀನ್ಗಳನ್ನು ಉತ್ಪತ್ತಿ ಮಾಡುತ್ತೆ. ಯಾಕಂದರೆ ಅದರಲ್ಲೂ ಸಹ ರೈಬೋಸೋಮ್ಗಳು ರೈಬೋಸೋಮ್ಗಳಿಂದ ಆಗಿರುತ್ತೆ, ಒರಟಾಗಿರುತ್ತೆ ಇದ್ರ ಮೇಲೆ. ಮತ್ತು ಈ ಲೈಸೋಸೋಮು ಗೊತ್ತು, ಆತ್ಮಹತ್ಯೆ ಸಂಚಿ. ಗಾಲ್ಗಿ ಸಂಕೀರ್ಣ ಹೇಳಿದೆ ಈಗ ರಾಸಾಯನಿಕಗಳ ಕಾರ್ಖಾನೆ ಅಂತ, ಮೈಟ್ರೋಕಾಂಡ್ರಿಯಾ ಶಕ್ತಿ ಉತ್ಪಾದನಾ ಕೇಂದ್ರ. ಪ್ರೋಟೀನ್ ಉತ್ಪಾದನೆಯಲ್ಲಿ ಮುಖ್ಯ ಪಾತ್ರ ವಹಿಸೋದು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಮತ್ತು ರೈಬೋಸೋಮ್. ನೆಕ್ಸ್ಟ್ ಕ್ವಶನ್ ನೋಡಿ ಫ್ರೆಂಡ್ಸ್, ಸಸ್ಯಗಳಲ್ಲಿ ನೀರನ್ನು ಸಾಗಾಣಿಕೆ ಮಾಡುವ ಅಂಗಾಂಶ. ಸಸ್ಯಗಳಲ್ಲಿ ಒಂದೊಂದು ಅಂಗಾಂಶ ಒಂದೊಂದು ಕಾರ್ಯಗಳನ್ನು ಮಾಡ್ತಿರುತ್ತೆ, ಪ್ರಾಣಿಗಳಲ್ಲೂ ಅಷ್ಟೇ. ಈ ಸಸ್ಯಗಳಲ್ಲಿ ಯಾವ ಅಂಗಾಂಶ ಯಾವ ಕಾರ್ಯ ಮಾಡುತ್ತೆ ಅಂತಂದರೆ ಕ್ಸೈಲಮ್, ಫ್ಲೋಯಮ್, ಹೊರಧರ್ಮ, ಪೇರಂಕೈಮ ಅಂತ ಇದೆ. ನೀರನ್ನು ಸಾಗಣೆ ಮಾಡೋದು ಕ್ಸೈಲಮ್ ಮಾಡುತ್ತೆ. ನೀರಿನ ನೀರನ್ನು ಸಾಗಣೆ ಬೇರಿನಿಂದ ಎಲೆಗಳವರೆಗೆ ನೀರನ್ನು ಸಾಗಿಸುತ್ತೆ ಕ್ಸೈಲಮ್ ಅಂಗಾಂಶ. ಇನ್ನು ಫ್ಲೋಯಮ್ ಅಂಗಾಂಶ ಆಹಾರವನ್ನು ಸಾಗಣೆ ಮಾಡುತ್ತೆ. ಹೊರಧರ್ಮ ಅಂದರೆ ಎಪಿಡರ್ಮಲ್ ಅಂತಾರೆ, ಎಪಿಡರ್ಮಲ್ ಅಂಗಾಂಶ ಅಂತ ಇದು. ಹೊರಧರ್ಮ ಅಂಗಾಂಶ ಅಂತಂದರೆ ಇದು ಸಸ್ಯದ ಎಲ್ಲ ಭಾಗಗಳನ್ನು ಆವರಿಸಿ ರಕ್ಷಣೆಯನ್ನು ಕೊಡುತ್ತೆ. ಇದು ಎಪಿಡರ್ಮಲ್ ಅಂಗಾಂಶ. ಎಲೆಗಳ ಮೇಲೆ ಕ್ಯೂಟಿಕಲ್ ಅನ್ನೋ ಒಂದು ಪದರದ ಒಂದು ಪದರದ ಮೂಲಕ ಸಸ್ಯ ಸಸ್ಯಕ್ಕೆ ರಕ್ಷಣೆಯನ್ನು ಕೊಡುತ್ತೆ ಹೊರದ ಹೊರಧರ್ಮ ಅಂಗಾಂಶ. ಪೇರಂ ಕೈಮ ಅಂದರೆ ನೀರು ಮತ್ತು ಆಹಾರ ಎರಡನ್ನೂ ಸಂಗ್ರಹಣೆ ಮಾಡುತ್ತೆ. ಕ್ಸೈಲಮಲ್ಲೂ ಸಹ ಕ್ಸೈಲಮ್ ಪೇರಂ ಕೈಮ ಅಂತಿದೆ, ಫ್ಲೋಯಮಲ್ಲೂ ಸಹ ಫ್ಲೋಯಮ್ ಪೇರಂ ಕೈಮ ಅಂತಿದೆ. ಪೇರಂ ಕೈಮ ಅಂದರೆ ಒಟ್ಟಾರೆಯಾಗಿ ನೀರು ಮತ್ತು ಆಹಾರ ಎರಡನ್ನೂ ಸಹ ಸಾಗಣೆ ಮಾಡುತ್ತೆ. ಇಲ್ಲಿ ಕೇಳಿರೋದು ಬರೀ ನೀರನ್ನು ಸಾಗಾಣಿಕೆ ಮಾಡುವಂಥದ್ದು. ನೀರನ್ನು ಸಾಗಾಣಿಕೆ ಮಾಡೋದು ಕ್ಸೈಲಮ್, ಆಹಾರವನ್ನು ಸಾಗಾಣಿಕೆ ಮಾಡೋದು ಫ್ಲೋಯಮ್. ನೆಕ್ಸ್ಟ್ ಕ್ವಶನ್ ನೋಡಿ, ಹೆಚ್ಚಿನ ಕಶೇರುಕಗಳ ಮೊಟ್ಟೆಯು ಮೊಟ್ಟೆಯ ಚಿಪ್ಪು ಇದರಿಂದ ಮಾಡಲ್ಪಟ್ಟಿರುತ್ತದೆ. ಹೆಚ್ಚಿನ ಒಂದು ಕಶೇರುಕಗಳು ಅಂದರೆ ಗೊತ್ತು, ಬೆನ್ನು ಮೂಳೆ ಇರುವಂಥವನ್ನ ನಾವು ಕಶೇರುಕಗಳು ಅಂತೀವಿ. ಇವುಗಳ ಒಂದು ಮೊಟ್ಟೆಯ ಚಿಪ್ಪು ಸಿಲಿಕಾಯಿಂದ ಮಾಡಿರುತ್ತೋ, ಪ್ರೋಟೀನ್ ಕಾರ್ಬೋನೇಟಿಂದ ಮಾಡಿರುತ್ತೋ, ಕ್ಯಾಲ್ಸಿಯಂ ಕಾರ್ಬೋನೇಟಿಂದ ಮಾಡಿರುತ್ತೋ, ಫಾಸ್ಫೇಟಿಂದ ಮಾಡಿರುತ್ತೋ ಅಂತ. ಈ ಮೊಟ್ಟೆಗಳ ಚಿಪ್ಪು ಕ್ಯಾಲ್ಸಿಯಂ ಕಾರ್ಬೋನೇಟ್ಗಳಿಂದ ಆಗಿರುತ್ತೆ, ಕಶೇರುಕಗಳ ಮೊಟ್ಟೆಯ ಚಿಪ್ಪು. ನೆಕ್ಸ್ಟ್ ಕ್ವಶನ್ ನೋಡಿ, ಯಾ ಕೆಳಗಿನ ಯಾವ ಹಸು ಅತಿ ಹೆಚ್ಚು ಹಾಲು ಇಳುವರಿ ಕೊಡುತ್ತದೆ? ಸಾಹಿವಾಲ್, ಮಹಿವಾಲ್, ಜೆರ್ಸಿ, ಕೆಂಪು ಸಿಂಧಿ ಅಂತ ಇದೆ. ಕೆಂಪು ಸಿಂಧಿ ಎಲ್ಲ ಗುಜರಾತ್ ಕಡೆ ನೋಡ್ಬೋದು. ಇದರಲ್ಲಿ ಅತಿ ಹೆಚ್ಚು ಹಳ್ಳಿ ಕಡೆ ಇರೋರ್ಗೆ ಗೊತ್ತಿರುತ್ತೆ ಯಾವ ಹಸು ಹೆಚ್ಚು ಹಾಲು ಹಾಲನ್ನು ಕೊಡುತ್ತೆ ಅಂತ. ರೈತರಿಗೆ ಅತಿ ಹೆಚ್ಚು ಹಾಲನ್ನು ಕೊಡುವಂಥದ್ದು ಜೆರ್ಸಿ ಹಸು. ಅತಿ ಹೆಚ್ಚು ಹಾಲು ಉತ್ಪತ್ತಿಯಾಗುತ್ತೆ ಈ ಒಂದು ಇಳುವರಿ, ಈ ಒಂದು ಜಾತಿಯ ಒಂದು ಹಸುವಿಂದ. ಇನ್ನು ನೋಡಿ ನೆಕ್ಸ್ಟ್ ಕ್ವಶನ್, ಸರಿಯಾದ ಒಂದು ಹೊಂದಾಣಿಕೆಯನ್ನು ಜೋಡಿಸಿ ಅಂತ ಇದೆ. ಸ್ಕ್ಲೀರಮ್ ಕೈಮಾ, ಕ್ಸೈಲಮ್, ಫ್ಲೋಯಮ್ ಮತ್ತು ಮೆರಿಸ್ಟಮ್ ಇವುಗಳ ಕಾರ್ಯಗಳನ್ನು ನಾವು ನೋಡಬೇಕು. ಈಗಾಗಲೇ ನಾನು ಹೇಳಿದೆ, ಕ್ಸೈಲಮ್ ಅನ್ನೋದು ನೀರನ್ನು ಸಾಗಣೆ ಮಾಡುತ್ತೆ, ಫ್ಲೋಯಮ್ ಅನ್ನೋದು ಆಹಾರವನ್ನು ಸಾಗಣೆ ಮಾ ಸಾಗಣೆ ಮಾಡುತ್ತೆ ಅಂತ. ಕ್ಸೈಲಮ್ಗೆ ನೀರನ್ನು ಸಾಗಣೆ ಮಾಡುತ್ತೆ, ಫ್ಲೋಯಮ್ ಆಹಾರ ಸಂಗ್ರಹಣೆ ಮಾಡುತ್ತೆ. ಇನ್ನು ಸ್ಕ್ಲೀರಮ್ ಕೈಮಾ ಅಂತಂದರೆ ಇದೊಂದು ಬಲನ ನೀಡುವಂಥದ್ದು, ಶಕ್ತಿನ ನೀಡುವಂಥದ್ದು, ಯಾಂತ್ರಿಕ ಬಲನ ನೀಡುತ್ತೆ. ಮೆರಿಸ್ಟಮ್ ಅಂತಂದರೆ ವರ್ಧನ ಅಂಗಾಂಶ ಅಂತ. ಮೆರಿಸ್ಟಮ್ ಅಂದರೆ ಇದು ಕೋಶ ವಿಭಜನೆಯ ಕಾರ್ಯವನ್ನು ಮಾಡುತ್ತೆ. ಮೆರಿಸ್ಟಮ್ ಅಂದರೆ ವರ್ಧನ ಅಂಗಾಂಶ. ಈಗ ಮೊದಲನೇದಕ್ಕೆ ಹೇಗೆ ಒನ್ ಟೂ ತ್ರೀ ಫೋರ್ ಅದು ಹೇಗಿದೆಯೋ ಹಾಗೇ ಇದೆ. ಅಲ್ಲಲ್ಲ, ಫ್ಲೋಯಮ್ಗೆ ಕ್ಸೈಲಮ್ ನೀರನ್ನು ಸಾಗಣೆ ಮಾಡುತ್ತೆ, ಫ್ಲೋಯಮ್ ಆಹಾರವನ್ನು ಸಾಗಣೆ ಮಾಡುತ್ತೆ, ಸ್ಕ್ಲೀರಮ್ ಕೈಮ ಯಾಂತ್ರಿಕ ಬಲ, ಮೆರಿಸ್ಟಮ್ ಕೋಶ ವಿಭಜನೆ. ಕ್ಸೈಲಮ್ ಟೂ ಎರಡನೇದಕ್ಕೆ, ಸ್ಕ್ಲೀರಮ್ ಕೈಮ ತ್ರೀ. ಹಾಗಾಗಿ ಆಪ್ಷನ್ ನೋಡಿ ಇದು ಸರಿಯಾದ ಉತ್ತರ. ಸ್ಕ್ಲೀರಮ್ ಕೈಮ ಯಾಂತ್ರಿಕ ಬಲ, ಕ್ಸೈಲಮ್ ನೀರಿನ ಸಾಗಣೆ, ಫ್ಲೋಯಮ್ ಆಹಾರ ಸಾಗಣೆ, ಮೆರಿಸ್ಟಮ್ ಕೋಶ ವಿಭಜನೆ. ಇದು ಸರಿಯಾದಂಥ ಉತ್ತರ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಈ ಕೆಳಗಿನವುಗಳಲ್ಲಿ ಜೀವಮಾನಕ್ಕನುಗುಣವಾಗಿ ಅವುಗಳ ಆರೋಹಣ ಕ್ರಮದಲ್ಲಿ ಜೋಡಿಸಿ. ಜೀವನಕ್ಕನುಗುಣವಾಗಿ ಆವ ಅವರೋಹಣ ಕ್ರಮ ಅಂತಂದರೆ ಹೆಚ್ಚಿನದ್ರಿಂದ ಕಡಿಮೆಗೆ ಜೋಡಿಸಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿ ಇವು ಮೊದಲು ಇವು ಜೋಡಿಸ್ಬೇಕು ಅಂದರೆ ಇವುಗಳ ಜೀವಮಾನ ಗೊತ್ತಿರಬೇಕು ನಮಗೆ. ಇವು ಎಷ್ಟು ವರ್ಷ ಬದುಕಿರ್ತವೆ, ಇವು ಜೀವಿತಾವಧಿ ಗೊತ್ತಿರಬೇಕು. ಇವುಗಳ ಜೀವಿತಾವಧಿ ನೋಡಿ, ಆನೆ ಬಂದು ಅರವತ್ತರಿಂದ ಎಪ್ಪತ್ತು ವರ್ಷ ಬದುಕಿರುತ್ತೆ, ಕುದುರೆ ಮೂವತ್ತು ವರ್ಷ ಬದುಕಿರುತ್ತೆ, ಹುಲಿ ಇಪ್ಪತ್ತೈದು ವರ್ಷ ಮೇಲ್ಪಟ್ಟು ಬದುಕಿರುತ್ತೆ, ತೋಳ ಹದಿನೈದು ವರ್ಷ ಬದುಕಿರುತ್ತೆ. ಅತಿ ಹೆಚ್ಚು ಜೀವಿತಾವಧಿ ಹೊಂದಿರುವಂಥದ್ದು ಆಮೆ. ಆಮೆ ಸುಮಾರು ನೂರೈವತ್ತರಿಂದ ಇನ್ನೂರು ವರ್ಷಗಳ ಕಾಲ ಬದುಕಿರುತ್ತೆ ಆಮೆ. ಈಗ ಅವರೋಹಣ ಕ್ರಮದಲ್ಲಿ ಜೋಡಿಸಿದಾಗ ಫಸ್ಟು ಆನೆ ಬರುತ್ತೆ, ಆನೆ ಒಂದು, ಸೆಕೆಂಡು ಕುದುರೆ ಬರುತ್ತೆ, ಒಂದು ಎರಡು ಹಾಗೇ ಇದೆ, ಸೇಮ್ ಅದು ಹೇಗಿದೆಯೋ ಹಾಗೇ ಇದೆ, ಒಂದು ಎರಡು ಮೂರು ನಾಲ್ಕು ಉತ್ತರ.
ಆಪ್ಷನ್ ಒಂದು answer. The great the great Indian bustard ಒಂದು ತೀವ್ರ ಅಳಿವಿನಂಚಿನಲ್ಲಿರುವಂಥ ಒಂದು ಪ್ರಭೇದ. ಇದು ಅಳಿವಿನಂಚಿನಲ್ಲಿದೆ, ತೀವ್ರ ಅಳಿವಿನಂಚಿನಲ್ಲಿದೆ ಗ್ರೇಟ್ ಇಂಡಿಯನ್ ಬಸ್ಟರ್ಡ್. ಇದು ಬಂದು ರಾಜಸ್ಥಾನಗಳ ಕಡೆ ಕಂಡುಬರುತ್ತೆ. ಪ್ರಾಜೆಕ್ಟ್ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ರಾಜಸ್ಥಾನದಲ್ಲಿ ಮಾಡಿದ್ದಾರೆ. ಇದೊಂದು ಪಕ್ಷಿ ಜಾತಿಗೆ ಸೇರಿರುವಂಥದ್ದು. ಒಂಟೆ ತನ್ನ ಡುಬ್ಬವನ್ನು ಉಪಯೋಗಿಸುವುದು ಏನಕ್ಕೆ ಅಂತ. ಒಂಟೆ ತನ್ನ ಡುಬ್ಬವನ್ನು ನೀರಿನ ಶೇಖರಣೆಗಾಗಿ ಉಪಯೋಗಿಸುತ್ತೋ, ಕೊಬ್ಬಿನ ಶೇಖರಣೆಗಾಗಿ ಉಪಯೋಗಿಸುತ್ತೋ, ಹಾಗೆ ದೇಹದ ಸಮತೋಲನ ಕಾಪಾಡಲು ಉಪಯೋಗಿಸುತ್ತೋ, ಉಷ್ಣತೆ ನಿಯಂತ್ರಿಸಲು ಉಪಯೋಗಿಸುತ್ತೋ ಅಂತ. ಡುಬ್ಬ ಅಂತಂದರೆ ಒಂಟೆಯ ಬೆನ್ನು ತುಂಬ ಎತ್ತರವಾಗಿರುತ್ತೆ, ಗಮನಿಸಿರ್ಬೋದು ನೀವು. ಅದ ಅದರಲ್ಲಿ ಅದು ಕೊಬ್ಬನ್ನು ಶೇಖರಣೆ ಮಾಡ್ಕೊಂಡಿರುತ್ತೆ ಒಂಟೆ. ಅದನ್ನು ಕೊಬ್ಬನ್ನು ಶೇಖರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಉಪಯೋಗಿಸ್ಕೊಳ್ಳುತ್ತೆ. ಈ ಬಿಸಿಗಾಲದಲ್ಲಿ, ಬೇಸಿಗೆಗಾಲದಲ್ಲಿ ಅದು ಕೊಬ್ಬನ್ನು ಕರಗಿಸೋದ್ರ ಮುಖಾಂತರ ಅದನ್ನು ನೀರನ್ನು ಅದು ಪಡ್ಕೊಳ್ಳುತ್ತೆ. ಈ ಕೆಳಗಿನವುಗಳನ್ನು ಜೋಡಿಸಿ. ಜೇಡ, ಬಾವಲಿ, ಮೊಸಳೆ, ಕಿವಿ, ಕೀಟ, ಸಸ್ತನಿ, ಪಕ್ಷಿ, ಸರೀಸೃಪ ಅಂತ ಇದೆ. ಜೇಡ ಒಂದು ಕೀಟ ಜಾತಿಗೆ ಸೇರಿದೆ, ಬಾವಲಿ ಒಂದು ಸಸ್ತನಿ, ಮೊಸಳೆ ಒಂದು ಸರೀಸೃಪ, ಕಿವಿ ಒಂದು ಪಕ್ಷಿ. ನೋಡಿ, answer A B D C ಆಗುತ್ತೆ. ಜೇಡ ಒಂದು ಕೀಟನೇ ಅಲ್ವಾ, ಬಾವಲಿ ಸಸ್ತನಿ ಅಂತಲೇ ಕರಿತೀವಿ ನಾವು ಬಾವಲಿನ, ಮೊಸಳೆ ಒಂದು ಸರೀಸೃಪ, ಕಿವಿ ಒಂದು ಪಕ್ಷಿ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಬಾವಲಿಗಳ ಬಗ್ಗೆ ಈ ಕೆಳಗಂಡಂತೆ ಯಾವುದು ಸತ್ಯ ಅಂತ. ಬಾವಲಿಗಳು ಸಸ್ತನಿಗಳು, ಹೌದು. ಬಾವಲಿಗಳು ವಾಸ್ತವಿಕವಾಗಿ ಬದಲಾದ ಮುಂಗಾಲುಗಳೇ ರೆಕ್ಕೆಗಳಾಗಿವೆ, ಹೌದು. ಅದರ ಒಂದು ಮುಂಗಾಲುಗಳೇ ಅದಕ್ಕೆ ರೆಕ್ಕೆಗಳ ಥರ ಕೆಲಸ ಮಾಡುತ್ತೆ. ಬಾವಲಿಗಳು ಸ್ವಾಭಾವಿಕವಾಗಿ ರಾತ್ರಿ ಚಟುವಟಿಕೆಯಿಂದ ಕೂಡಿರುತ್ತವೆ, ಹೌದು, ರಾತ್ರಿ ಚಟುವಟಿಕೆ ಇವೆ. ಉತ್ತರ ಮೂರೂ ಕರೆಕ್ಟಾಗಿರೋದ್ರಿಂದ ಮೂರೂ ಸರಿ ಅಂತ ಹಾಕ್ಬೇಕಿಲ್ಲಿ. ಒನ್ ಟೂ ತ್ರೀ ಸರಿ, ಆಪ್ಷನ್ ಎ ಸರಿಯಾದ ಉತ್ತರ.